ಅಲ್ಲ, ಒಂದ್ ಮಾತು ಹೇಳ್ತೀನಿ, ಯಾರ್ಯಾರ ಕೆಲಸ ಐತೆ ಅಂತ ಹೇಳಿರ? ಕೆಲಸ ಇವತ್ತು ಐತೆ ಅಂತ ಯಾರ್ಯಾರ ವರ್ಕ್ ಕೊಟ್ಟು ತೋರ್ಸಿರಾ? ವರ್ಕ್ ಕೊಟ್ಟು ಯಾರು ಕೊಟ್ರಿ? ಯಾರು ಕೊಡ್ರಿ? ಏ ಸೋಮತ, ಲೇ ಇಲ್ಲಿ ಬಾ.
ಅಲ್ಲ ರೀ, ಮೀಟಿಂಗ್ ಬಂದಿವಿ ಅವತ್ತೇನಂದ್ರಿ ನೀವು? ನಾವು ಗುಡಿಸಲ್ ಬರಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಮೀಟಿಂಗ್ ಅಲ್ಲಿ ನಾನು ಇದೀನಿ.
ಮೇಟಿಯರಿಗೆ ಸಂಬಂಧ ಇಲ್ಲ ಇದು. ಮೇಟಿಯರಿಗೆ ಅಂತ ಕೇಳ್ತಾರೆ ಗೊತ್ತ ನಮ್ಗ? ನಮಗ್ ಸಂಬಂಧ ಇಲ್ಲ, ಪಂಚಾಯತ್ ಬಂದು ಹಾಕ್ತಾರೆ ವರ್ಕ್ ಕೊಡೋದು.
ಅವತ್ತು ಅದನ್ನೇ ಹೇಳಾರ ಅವ್ರು.
ಈಗ ನಮ್ಗೆ ತೋರ್ಸಿ, ಕೆಲಸ ತೋರ್ಸ್ರಿ ನಮ್ಗ. ಕೆಲಸ ತೋರ್ಸ್ರಿ, ನಾವ್ ಎಲ್ಲಿ ಕೆಲಸ ಮಾಡಕಂತ.
ಮೀಟಿಂಗ್ ಅಲ್ಲಿ ಮಾತಾಡಿದ್ದೀನಿ, ನೀವೆಲ್ಲ ಬೇಡ, ಮೇಟುಗಳ ಬೇಡ, ಮೇಟುಗಳ ಸಿಸ್ಟಮ್ ಬೇಡ, ಇಷ್ಟ ಇದ್ರೆ ಮಾಡ್ರಿ, ಕಷ್ಟ ಇದ್ರೆ ಬಿಟ್ಬಿಡ್ರಿ ಅಂತ ಅಧ್ಯಕ್ಷ ಮಾತಾಡಿರೋದಿಲ್ಲ.
ಮೇಟಿಗಳಿಗೆ ಸಂಬಂಧ ಇಲ್ಲ ಅಂತ ಹೇಳಿರಿ. ನಿನಗೆ ಎಲ್ಲರಿಗೂ ಹೇಳಕ್ ಕೇಳಾರ?
ಹೌದು, ಅವತ್ತು ಹಂಗ್ ಮಾತಾಡಿದ್ರಿ.
ನೀವು ಇರ್ತೀರಿ, ಮೇಟು ತೆಗ್ದಿಲ್ಲ.
ಅದ ಇಲ್ಲಿ ನೀವು ಬಂದಿರಲ್ಲ ಸರಿ, ನಾವು ಕೆಲಸ ಎಲ್ಲಿ ಮಾಡ್ಬೇಕು?
ಆಯ್ತು.
ವರ್ಕ್ ಕೊಡ್ ಗೊತ್ತೈತಾ?
ನೀವು ಮೇಟು ಇರ್ತೀರಿ.
ಈಗ ಮೇಟುಗಳು ಬೇಡ ಅಂದ್ರಲ್ಲ ಅವತ್ತು.
ಆಯ್ತು, ನಾವ್ ಇಲ್ಲೇ ಫೋಟೋ ತೆಗ್ಸಂತೀವಿ. 7 ದಿನ ಇಲ್ಲೇ ಫೋಟೋ ತೆಗಿಬೇಕು, 7 ದಿನ ಇಲ್ಲೇ ಫೋಟೋ ತೆಗಿಬೇಕು ಮತ್ತೆ. ನಾವ್ ಇಲ್ಲೇ ಕೆಲಸ ಮಾಡೋದು ಮತ್ತೆ.
ಅಲ್ಲ ರೀ, ನಮ್ ಮಾತ್ ಕೇಳ್ರಿ. ಅವತ್ತು ನಾವು ಎಲ್ಲ ಮೇಟುಗಳಲ್ಲಿ ಸೇರಿದ್ವಲ್ಲ, ಮೇಟುಗಳ ಸಿಸ್ಟಮೇ ಬೇಡ ಅಂದ್ರು.
ವರ್ಕ್ ಕೊಡ್ ತೋರ್ಸಿರಿ ನಮ್ಗೆ.
ಅದು ಆದೇಶ ಐತಿ, ಗೌರ್ಮೆಂಟ್ ಆದೇಶ ಅಂದ್ರು. ಅದು ಆದೇಶ ಕಾಪಿ ನಮ್ಗೆ ತೋರಿಸ್ತೀರಾ?
ಒಪ್ಕೊಂತೀವಿ, ಸರ್ಕಾರ ಆದೇಶ ನಾವು
ಬೇಡ ಅಂದ್ರಿ ಅವತ್ತು ಅಧ್ಯಕ್ಷರು ಬೇಡ ಅಂದ್ರು. ಸರ್, ನೀವ್ ಇದ್ರಿ, ನೀವು ಹೊಸ್ದಾಗಿ ಬಂದ್ರಿ, ನಾವು ಜೈ ಅಂತ ನೀವು ಪರಿಚಯ ಮಾಡಿಕೊಟ್ರಿ, ನೀವು ಮಾತಾಡಿರಿ.
ಮಾತು ಹೇಳ್ತೀನಿ ಕೇಳ್ರಿ.
ಗೌರ್ಮೆಂಟ್ ಆದೇಶ ಆಗೈತೆ ಅಂದ್ರು.
ಮಾಡ್ತೀವಿ. ನೀವು ನಿಮ್ಮ ಆದೇಶ ನಾವು ಸ್ವೀಕಾರ ಮಾಡ್ತೀವಿ, ಓಕೆ. ಆದೇಶ ಬಂದೈತಿ, ಸರ್ಕಾರ ಆದೇಶ ನಾವು ಒಪ್ಕೊಂತೀವಿ, ರೂಲ್ಸ್ ನೀವು ಫಾಲೋ ಮಾಡ್ತೀವಿ. ಬಟ್ ಅನ್ಅಕ್ಸೆಪ್ಟಬಲ್ ಓಕೆ ಅಂದ್ರೆ ತೋರ್ಸ್ಬೇಕಾದ್ರೆ ವರ್ಕ್ ಕೊಡು. ಇವತ್ತೊಂದ್ ದಿನ ಇವತ್ತು
ಆಯ್ತ್ರಿ, ಆಯ್ತು. ನಿನ್ನೆ ನೀವು ಮಾಡಿದ ಮಿಸ್ಟೇಕ್ ನಾನು ಹೇಳ್ತೀನಿ. ನಿನ್ನೆ ನೀವು ಮಾಡಿದ ಮಿಸ್ಟೇಕ್, ಒಂದ್ ನಿಮಿಷ. ನಿನ್ನೆ ನೀವು ಮಾಡಿದ ಮಿಸ್ಟೇಕ್ ನಾನು ಹೇಳ್ತೀನಿ. ನೀವು ಬಸವಣ್ಣ ಕ್ಯಾಂಪ್ ಬಂದ್ರಿ, ಬಸವಣ್ಣ ಕ್ಯಾಂಪ್ ಅಲ್ಲಿ ಒಂದ್ 8-10 ಜನ ಮೇಟುಗಳು ಅದಾರ. ಅಲ್ಲಿ ತೂಗ್ ಹಾಕ್ಬಿಡ್. ಜನತಾ ಕ್ಯಾಂಪ್ ಅಲ್ಲಿ ಇಬ್ರು ಮೇಟುಗಳು ಅದಾರ.
NMR
ಒಂದು 100ರಿಂದ 150 ಜನ ನಾವು ಲೇಬರ್ ಅದಾರ ನಮ್ ಕಡೆ, ಕೂಲಿಕಾರ ಅದಾರ. ನಾವೇನ್ ಮಾಡ್ಬೇಕು? ನಾವು ಇವತ್ತು, ನನಗೆ ಇವತ್ತು ಗೊತ್ತಾಯ್ತು, ನಿಮ್ಮ ಪರ್ಸನ್ ಕಡೆ ಅದು NMR seat ಇತ್ತು, ನಾನು ತಗೊಂಡೆ. ತಗೊಂಡು ಇವತ್ತು ವರ್ಕ್ ಪ್ಲೇಸ್ಗೆ ಹೋಗೋಣ ಅಂತ ಅಲ್ಲಿ ಹೋಗ್ಬೇಕು, ಇವ್ರು ಮಾತಾಡಿದ್ರು.
ಸರ್, ಏನಂತ ಹೇಳಿ?
ಸರ್, ನೀವು ಬರಂಗಿಲ್ಲ ಅಂದ್ರೆ ಅವತ್ತು ನಾವು ಕೇಳಿದ್ವಿ, ಬರ್ರಿ ಒಂದ್ ಮೀಟಿಂಗ್ ಮಾಡೋಣ ಕ್ಯಾಂಪ್ ಅಲ್ಲಿ ಅಂದ್ರೆ ಬರಂಗಿಲ್ಲ ಅಂತ ಹೇಳಿದ್ರಿ ನೀವು.
ಅದು ಆದೇಶ ಕಾಪಿ ತೋರಿಸ್ರಿ.
ಆಯುಕ್ತಾಲಯದಿಂದ ನಮ್ಗೆ ನೋಟಿಸ್ ಮಾಡುತ್ತೆ, ಸಿಬ್ಬಂದಿಗಳೇ ಹಾಕ್ಬೇಕು. ಮೇಟಿಗಳು ಕೊಟ್ರೆ ಏನಾಗುತ್ತೆ?
ಆಯ್ತು, ಹಾಕ್ರಿ, ತಪ್ಪೇನಿಲ್ಲ, ಹಾಕ್ರಿ.
ಅಟೆಂಡೆನ್ಸ್ ಅಂತಂತಾರೆ, ನಿಮ್ ಸಿಬ್ಬಂದಿ ವರ್ಗದವ್ರು ಅಂತ ಹೌದಿಲ್ರಿ? ಬಂದು ಅವ್ರ ಜಾಬ್ ಎಲ್ಲಿ ಕೆಲಸ ಐತೆ ಅಂತ ಹೇಳಿದಾರ್ರಿ, ನಿಮ್ ಸಿಬ್ಬಂದಿ ಹೇಳ್ಬೇಕು. ಇವಾಗ ನೋಡ್ರಿ, ಅಟೆಂಡೆನ್ಸ್ ಮೇಟಿ ತಗಂತಾರಂತಂದ್ರೆ ಅವ್ರ ಜವಾಬ್ದಾರಿ ತಗಂತಾರ್ರಿ. ಇಲ್ಲಪ್ಪ ಅಂದ್ರೆ ಏನ್ ಮಾಡ್ತಾರ? ನಮಗ್ ಗೊತ್ತಿಲ್ಲ, ಆದ್ರೆ ಪಂಚಾಯತ್ ಅವರೇ ಬಂದು
ಅಲ್ಲ ರೀ, ಸಿಬ್ಬಂದಿಗಳೇ ಹಾಕ್ಲಿ.
ಅಲ್ಲ, ಅಟೆಂಡೆನ್ಸ್ ಅವ್ರು ತಗೊಳೋದಕ್ಕೆ ಇವ್ರು ತಗೊಳಕ್ಕೆ ಏನ್ ಡಿಫ್ರೆನ್ಸ್ ಐತೆ?
ಡಿಫ್ರೆನ್ಸ್ ಇಲ್ಲ, ಡಿಫ್ರೆನ್ಸ್ ಅಲ್ಲ ರೀ. ಒಂದ್ ನಿಮಿಷ, ಇನ್ನೊಂದು ಹೇಳ್ತೀನಿ.
ವರ್ಕ್ ಕೊಡ್ ಹೇಳಿ ಹೇಳ್ರಿ. ಇವತ್ತು ಕೆಲಸ ಮಾಡಕ
ಸರ್, ಸರ್,
NMR ಒಳ್ಳೆ ತಗೊಂಡಿಲ್ಲ NMR.
ಯಾರು ಹೇಳಿದ್ರಿ?
ತಗೊಂಡಿಲ್ಲ ನಾವು, ಯಾಕಂದ್ರೆ ಮೇಟುಗಳ್ದು ಏನಿಲ್ಲ ಅಂತ ಮಾತಾಡ್ಬಿಟ್ಟು.
ಅವತ್ತ ಮೀಟಿಂಗ್ ಕರೆದ ಸಭೆದಾಗ ಹೇಳೈತೆ ಎಲ್ಲರಿಗೂ.
ಹೌದು ಸರ್, ಇವತ್ತು ನಾನು ಹೇಳ್ತೇನೆ, ನಿಮ್ಮ ಆದೇಶನ ಸ್ವೀಕಾರ ಮಾಡ್ಕೊಂತೀವಿ.
ಓಕೆ.
ಮೇಟಿಗಳಿಗೆ ಇದು ಹಾಜರಾಕಂತ ಇದು ಇಲ್ಲ.
ಮೇಟಿಗಳಿಗೆ ಗೌರವಧನ ಕೊಡ್ತೀವ?
ಎಲ್ಲಿ ಕೊಟ್ಟಿರ್ರಿ?
ಯಾರಿಗೆ ಕೊಟ್ಟತ್ರಿ?
ಈ 9 ವರ್ಷದಲ್ಲಿ 700 ರೂಪಾಯಿ ಹಾಕ್ಯಾರ. ಅದು ಗೌರವಧನ ಕೊಟ್ಟಿಲ್ಲ ಅವ್ರು. ಅಲ್ಲ, ನೀವು ಕೇಳ್ರಿ, ನೀವು ಹೊಸ್ದಾಗಿ ಬಂದ್ರೆ ಕೇಳ್ರಿ.
ನಾನ್ ರೆಸ್ಪಾನ್ಸಿಬಿಲಿಟಿ.
ಇಲ್ಲ, ಹಳಬ್ರ ಅದಾರಲ್ಲ ಅವ್ರು, ಯಾರು ಅದಾರ ಅವರು? ಶಿವರೆಡ್ಡಿ ಅವ್ರು ಅದಾರ, ಕೇಳ್ರಿ.
ಆಯ್ತು.